ಒಂದು ವಿಮಾನ ಪತನ, ನೂರಾರು ಕನಸುಗಳು ಭಸ್ಮ. ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ ಕಂಪನಿಯ ಹಿಂದಿನ ಕತೆ. ಇಲ್ಲಿವೆ ಮಹಾ ದುರಂತದ ಮನ ಕಲಕುವ ಮಜಲುಗಳು. ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾದ ಬೋಯಿಂಗ್ 787 ವಿಮಾನವೊಂದು ಪತನವಾಗೋದ್ರ ಮೂಲಕ ಅತಿ ದೊಡ್ಡ ವಿಮಾನ ದುರಂತವೊಂದಕ್ಕೆ ಭಾರತ ಸಾಕ್ಷಿಯಾಯಿತು. ಭಾರತವಷ್ಟೇ ಅಲ್ಲ, ಈ ವೈಮಾನಿಕ ದುರಂತಕ್ಕೆ ಇಡೀ ಜಗತ್ತೇ ಬೆಚ್ಚಿಬಿದ್ದಿದೆ. ನೆಲದ ಮೇಲಿನ ವಾಹನಗಳೇ ಅಪಘಾತಕ್ಕೆ ಈಡಾಗತ್ತೆ ಅಂದಮೇಲೆ ಆಕಾಶದಲ್ಲಿ ಹಾರುವಂತಹ ವಿಮಾನ ಪ್ರಯಾಣಕ್ಕೆ ಎಷ್ಟೇ ರಕ್ಷಣಾ ವ್ಯವಸ್ಥೆ ಇದ್ರೂ ಸುರಕ್ಷಿತವಾಗಿ ಲ್ಯಾಂಡ್ ಆಗೋ ತನಕ ಅಪಾಯ ತಪ್ಪಿದ್ದೇ ಅಲ್ಲ. ಆದರೆ ಆಧುನಿಕ ಜಗತ್ತಿನ ಅನಿವಾರ್ಯಕ್ಕೆ ವಿಮಾನಯಾನ ಅತಿ ಅಗತ್ಯವಾದ ಸಾರಿಗೆ ವ್ಯವಸ್ಥೆಯೂ ಆಗಿದೆ. ಇನ್ನು ಸಾಕಷ್ಟು ವರ್ಷಗಳ ಕಾಲ ವಿಮಾನ ಹತ್ತುವ ಪ್ರತಿಯೊಬ್ಬರಿಗೂ ಅಹಮದಾಬಾದ್ನ ಈ ದುರಂತ ನೆನಪಾಗದೆ ಹೋಗೋದಿಲ್ಲ. ಬೋಯಿಂಗ್ 787 8ನೇ ಸೀರೀಸ್ನ ವಿಮಾನ ದೂರದ ಪ್ರಯಾಣಕ್ಕಾಗಿಯೇ ವಿಶೇಷವಾಗಿ ನಿರ್ಮಿಸಲಾಗಿರುವಂತಹ ವಿಮಾನ. ಇಂತಹ 27 ವಿಮಾನಗಳನ್ನ ಏರ್ ಇಂಡಿಯಾ ಖರೀದಿ ಮಾಡಿತ್ತು. ಅವುಗಳಲ್ಲಿ ಒಂದು ಜೂನ್ 12ನೇ ತಾರೀಕು ಗುರುವಾರ ಮಧ್ಯಾಹ್ನದ ಹೊತ್ತಿಗೆ ಅಹಮದಾಬಾದ್ ವಿಮಾನ ನಿಲ್ದಾಣದಿಂದ ಲಂಡನ್ಗೆ ಹಾರಿತ್ತು. ಹಾರಿದ್ದಷ್ಟೇ ಅಲ್ಲ, ನಿಮಿಷಗಳಲ್ಲಿಯೇ ಆ ವಿಮಾನ ಪತನಗೊಂಡು ವೈಮಾನಿಕ ಕ್ಷೇತ್ರದಲ್ಲಿ ಒಂದು ಕರಾಳ ಅಧ್ಯಾಯವನ್ನ ಬರೀತು. ವಿಮಾನ ಟೇಕ್ ಆಫ್ ಆಗಿ 1 ನಿಮಿಷ 8 ಸೆಕೆಂಡ್ಗಳಲ್ಲಿಯೇ ನಿಯಂತ್ರಣವನ್ನ ಕಳೆದುಕೊಂಡಿತ್ತು. ಕೇವಲ 600 ಅಡಿಗಳಷ್ಟು ಎತ್ತರಕ್ಕೆ ಹಾರಿದ್ದ ವಿಮಾನ ಪೈಲಟ್ ನಿಯಂತ್ರಣಕ್ಕೆ ಸಿಗದೆ ಹತ್ತಿರದಲ್ಲಿಯೇ ಇದ್ದಂತಹ ಬಿಜೆ ಮೆಡಿಕಲ್ ಕಾಲೇಜಿನ ಹಾಸ್ಟೆಲ್ ಕಟ್ಟಡಕ್ಕೆ ಬಡಿದು ಸ್ಫೋಟಗೊಂಡ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದೇ ಸಮಯದಲ್ಲಿ ಹಾಸ್ಟೆಲ್ನಲ್ಲಿ ಊಟ ಮಾಡ್ತಿದ್ದಂತಹ 24 ವೈದ್ಯಕೀಯ ವಿದ್ಯಾರ್ಥಿಗಳು ಕಾರಣವೇ ಇಲ್ಲದೆ ಈ ದುರಂತಕ್ಕೆ ಬಲಿಯಾಗ್ತಾರೆ. ತಾವು ಕುಳಿತಿದ್ದ ಹಾಸ್ಟೆಲ್ಗೆ ವಿಮಾನವೊಂದು ಅಪ್ಪಳಿಸಿ ಸಾಯಬಹುದು ಅಂತ ಯಾರಾದ್ರೂ ಸಣ್ಣ ಊಹೆ ಮಾಡೋದಕ್ಕಾದ್ರೂ ಸಾಧ್ಯವಿತ್ತ?
ಈ ವಿಮಾನ ದುರಂತದ ನಿಖರ ವರದಿ ಇನ್ನಷ್ಟೇ ಬರಬೇಕಾಗಿದೆ. ಆದರೆ ತಜ್ಞರ ಪ್ರಕಾರ ವಿಮಾನದ ತಾಂತ್ರಿಕ ದೋಷಗಳೇ ಈ ಅನಾಹುತಕ್ಕೆ ಕಾರಣ. ವಿಮಾನವನ್ನ ಎತ್ತರಕ್ಕೆ ಹಾರಿಸುವ ಲಿಫ್ಟ್ ಗೇರ್ ಹಾಗೂ ಲ್ಯಾಂಡಿಂಗ್ ಗೇರ್ ಸರಿಯಾಗಿ ಕೆಲಸ ಮಾಡದ ಕಾರಣ ವಿಮಾನ ನಿಗದಿತ ಎತ್ತರಕ್ಕೆ ಹಾರಲಿಲ್ಲ. ಒಂದ್ ವೇಳೆ ವಿಮಾನ ಸಹಜವಾಗಿ ಹಾರಾಟ ಮಾಡುವ 30,000 ಅಡಿಗಳ ಎತ್ತರಕ್ಕೆ ಹಾರಿದ ನಂತರ ಸಮಸ್ಯೆ ಕಾಣಿಸಿದ್ರೂ ಪೈಲಟ್ಗೆ ಪರಿಸ್ಥಿತಿಯನ್ನ ನಿಭಾಯಿಸಿ ಸೇಫ್ ಆಗಿ ಲ್ಯಾಂಡ್ ಮಾಡುವಷ್ಟು ಸಮಯಾವಕಾಶ ಸಿಗೋ ಸಾಧ್ಯತೆ ಇತ್ತು. ಆದ್ರೆ ಇಲ್ಲಿ ಸೆಕೆಂಡ್ಗಳಲ್ಲಿಯೇ ಎಲ್ಲ ಮುಗಿದು ಹೋಗಿತ್ತು. ಒಂದು ಮೂಲದ ಪ್ರಕಾರ ವಿಮಾನ ಅಪಘಾತಗಳಲ್ಲಿ 35% ಟೇಕ್ ಆಫ್ ಸಮಯದಲ್ಲಿಯೇ ನಡೆಯುತ್ತೆ. ಈ ಸಮಯದಲ್ಲಿ ಇಂಜಿನ್ ಮೇಲೆ ಗರಿಷ್ಠ ಒತ್ತಡ ಇರೋದ್ರಿಂದ ಸಣ್ಣ ತೊಂದರೆಯಾದರೂ ವಿಮಾನ ನೆಲಕ್ಕೆ ಉರುಳೋದ್ರಲ್ಲಿ ಅನುಮಾನವೇ ಇಲ್ಲ. ಈ ಸಮಯದಲ್ಲಿ ಒಂದು ಹಕ್ಕಿ ಬಡಿದರೂ ಕೂಡ ವಿಮಾನ ನಿಯಂತ್ರಣವನ್ನ ಕಳೆದುಕೊಳ್ಳುತ್ತೆ. ಟೇಕ್ ಆಫ್ ಸಮಯದಲ್ಲಿ ಆಗುವಂತಹ ಅಪಘಾತಗಳಿಗೆ 65% ಪೈಲಟ್ ಅಜಾಗ್ರತೆ ಕಾರಣವಾದ್ರೆ 20% ತಾಂತ್ರಿಕ ದೋಷ, 10% ಹವಾಮಾನ ವೈಪರೀತ್ಯ ಹಾಗೂ 5% ರನ್ವೇ ದೋಷ ಕಾರಣವಾಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಅಹಮದಾಬಾದ್ನಿಂದ ಹೊರಟಂತಹ ಈ ವಿಮಾನ ಇಂತಹ ಯಾವುದೋ ಕಾರಣಕ್ಕೆ ಪತನಗೊಂಡಿದೆ ಅನ್ನೋದಕ್ಕೆ ಈಗಾಗಲೇ ಮೇಲ್ನೋಟದ ಸಾಕ್ಷಿಗಳು ಕೂಡ ಸಿಕ್ಕಿವೆ. ಕೆಲವರು ಹೈಜಾಕ್ ಅಥವಾ ಟೆರರಿಸ್ಟ್ಗಳು ಕಾರಣ ಅಂದ್ರೂ ಆ ಸಾಧ್ಯತೆ ತೀರಾನೇ ಕಡಿಮೆ ಇದೆ. ವಿಮಾನ ಇನ್ನೂ ಟೇಕ್ ಆಫ್ ಆಗಿ 5 ನಿಮಿಷವೂ ಆಗಿಲ್ಲದ ಕಾರಣ ಅಂತಹ ಚಟುವಟಿಕೆ ಆಗಿರುವಂತಹ ಸಾಧ್ಯತೆ ಇಲ್ಲ. ಸುಮಾರು 9ರಿಂದ 10 ಗಂಟೆಗಳ ಕಾಲದಲ್ಲಿ ಲಂಡನ್ಗೆ ಪ್ರಯಾಣ ಮಾಡಬೇಕಾಗಿದ್ದಂತಹ ವಿಮಾನದಲ್ಲಿ 169 ಜನ ಭಾರತೀಯರು, 53 ಜನ ಬ್ರಿಟಿಷ್ ಪ್ರಜೆಗಳು, 7 ಪೋರ್ಚುಗೀಸ್ ಹಾಗೂ ಒಬ್ಬ ಕೆನಡಾ ಪ್ರಜೆ ಪ್ರಯಾಣಿಸ್ತಾ ಇದ್ರು. ಅಂತಿಮವಾಗಿ ಇವರಲ್ಲಿ ಬದುಕಿ ಬಂದಿದ್ದು ಒಬ್ಬನೇ ಒಬ್ಬ ಪ್ರಯಾಣಿಕ ವಿಶ್ವಾಸ್ ಕುಮಾರ್ ರಮೇಶ್. ಬಹುಶಃ ಈ ಕ್ಷಣಕ್ಕೆ ಜಗತ್ತಿನ ಅತಿ ಅದೃಷ್ಟವಂತ ವ್ಯಕ್ತಿ ಅಂದ್ರೆ ಇವರೇ ಇರಬೇಕು. 242 ಪ್ರಯಾಣಿಕರಲ್ಲಿ 241 ಜನ ಸುಟ್ಟು ಕರಕಲಾಗಿ ಹೋಗಿರುವಾಗ ಒಬ್ಬನೇ ಒಬ್ಬ ವ್ಯಕ್ತಿ ಸಾವಿನ ದವಡೆಯಿಂದ ಪಾರಾಗಿ ಬಂದಿದ್ದಾನೆ ಅಂದ್ರೆ ಅದು ಅಂತಿಂಥ ಪವಾಡವಲ್ಲ, ಇದು ದೈವಲೀಲೆ ಅಂತ ಅಂದುಕೊಂಡೋರೇ ಹೆಚ್ಚಾದ್ರೂ ಪಾರಾಗೋದಕ್ಕೆ ತಾಂತ್ರಿಕವಾಗಿ ಕಾರಣವಾಗಿದ್ದು ಇವರು ಕುಳಿತಿದ್ದಂತಹ ಸೀಟು. ಈ ವಿಶ್ವಾಸ್ ಕುಮಾರ್ ರಮೇಶ್ ಕುಳಿತಿದ್ದಂತಹ 11A number seat economy ಕ್ಲಾಸ್ನಿಂದ business ಕ್ಲಾಸ್ಗೆ ತಾಗಿಕೊಂಡಿದ್ದು ಅಲ್ಲಿಗೆ ವಿಮಾನದ ಬಾಗಿಲಿತ್ತು. ಅಪಘಾತದ ಸಮಯದಲ್ಲಿ ರಮೇಶ್ ತಮಗೇ ಅರಿವೇ ಇಲ್ಲದೆ ಆ ಬಾಗಿಲಿನಿಂದ ಹೊರಗೆ ಜಿಗಿದಿದ್ರು.
I can't explain. Everything happened in my eye. I can't. I just no. Emergency door is broken. My seat is broken. Then I see the pace little bit. Then I will try to come out. A little bit fire. After me, I'm out. Then blast. I'm not jumping. I just walk out. Innit? Then ambulance coming in.
ಇನ್ನು ಇವರ ಹೊರತಾಗಿ ಈ ವಿಮಾನ ಅಪಘಾತದಲ್ಲಿ ಜೀವ ಕಳೆದುಕೊಳ್ಳಬೇಕಾಗಿದ್ದಂತಹ ಮತ್ತೊಬ್ಬ ವ್ಯಕ್ತಿ ಅಂದ್ರೆ ಅದು ಭೂಮಿಕಾ ಚೌಹಾಣ್. ಈಕೆಯು ಇದೇ ವಿಮಾನದಲ್ಲಿ ಟಿಕೆಟ್ ಬುಕ್ ಮಾಡಿದ್ದು ನಡುವೆ ಆಸ್ಪತ್ರೆಗೆ ಹೋಗಿದ್ದ ಕಾರಣ, ಟ್ರಾಫಿಕ್ ಜಾಮ್ನಲ್ಲಿ ಸಿಕ್ಕಿಕೊಂಡ ಕಾರಣ ಏರ್ಪೋರ್ಟ್ ತಲುಪೋದು ಸ್ವಲ್ಪ ತಡವಾಗಿತ್ತು. ಇವರು ಹೋಗುವಷ್ಟರಲ್ಲಿ ಚೆಕ್ ಇನ್ ಮುಗಿದು ಗೇಟ್ ಮುಚ್ಚಿದ್ರು. ಏಕೆ ಅಲ್ಲಿನ ಸೆಕ್ಯೂರಿಟಿಗಳ ಬಳಿ ಸಾಕಷ್ಟು ಮನವಿ ಮಾಡಿಕೊಂಡ್ರು ಅವರು ಒಳಗೆ ಬಿಟ್ಟಿದ್ದಿಲ್ಲ. ನಿರಾಸೆ ಹಾಗೂ ಬೇಸರದಿಂದ ಏರ್ಪೋರ್ಟ್ನಿಂದ ಹೊರಗೆ ಬಂದು ವಾಪಸ್ ಹೋಗ್ಬೇಕು ಅನ್ನುವಷ್ಟರಲ್ಲಿ ವಿಮಾನ ಪತನವಾದ ಸುದ್ದಿ ಈಕೆಗೆ ಗೊತ್ತಾಗುತ್ತೆ. ಅದರಲ್ಲೂ ತಾನು ಪ್ರಯಾಣ ಮಾಡಬೇಕಾಗಿದ್ದಂತಹ ವಿಮಾನವೇ ದುರಂತಕ್ಕೆ ಈಡಾಗಿದೆ ಅಂತ ಗೊತ್ತಾದಾಗ ಭೂಮಿಕಾ ಚೌಹಾಣ್ ದೇಹ ಕಂಪಿಸಿ ನಿಂತಲ್ಲೇ ಕುಸಿದು ಹೋಗಿದ್ರು. ಹಣೆಯಲ್ಲಿ ಸಾವು ಬರೆದಿಲ್ಲ ಅಂತಾದ್ರೆ ಯಾರಿಂದಲೂ ಏನೂ ಮಾಡೋದಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ಏಕೆ ಜೀವಂತ ಸಾಕ್ಷಿ.
लेट होने का रीज़न तो यही था कि अहमदाबाद का थोड़ा ट्रैफिक, हम लोग ये सिटी एरिया में थोड़ा एंटर हो चुके थे, तो उस वजह से थोड़ा हमको लेट हुआ था। जब पता चला तब हम ऑलमोस्ट एयरपोर्ट से तो घर के लिए निकल चुके थे और हम लोग गाड़ी में ही थे और तभी हमने न्यूज़ देखा कि ऐसा प्लेन क्रैश हुआ है। और at the time I was feeling totally numb and एक तरह से अच्छा मैं अपने भगवान का थोड़ा माता जी का और सब शुक्रिया कर रही थी कि मैं बच गई।
ಅದೇ ರೀತಿ ಸಾವು ಒಮ್ಮೆ ನಿಗದಿಯಾದರೆ ಬದುಕಿಸೋದಕ್ಕೂ ಯಾರಿಂದಲೂ ಸಾಧ್ಯ ಇಲ್ಲ ಅನ್ನೋದಕ್ಕೆ ಈ ದುರಂತದಲ್ಲಿ ಮಡಿದವರೇ ಸಾಕ್ಷಿ. ಇಲ್ಲಿ ಸಾವಿಗೀಡಾದವರ ದೇಹಗಳಷ್ಟೇ ಅಲ್ಲ, ಅವರು ಕಟ್ಟಿಕೊಂಡಿದ್ದ ಅದೆಷ್ಟೋ ಕನಸುಗಳು ಆ ಬೆಂಕಿಯಲ್ಲಿ ಉರಿದು ಹೋಗಿದ್ವು. ಸಾಮಾನ್ಯವಾಗಿ ವಿಮಾನದ ಹಾರಾಟ ಅಂದ್ರೇನೆ ಅದು ನನಸಾಗುವ ಕನಸಿಗೆ ಮುನ್ನುಡಿ ಬರೆದಂತೆ. ಕೆಲವರಿಗೆ ಬದುಕಿನ ಭದ್ರತೆಯ ಉದ್ಯೋಗದ ಪ್ರಯಾಣ, ಕೆಲವರಿಗೆ ಜೀವನದ ದಾರಿ ಕಂಡುಕೊಳ್ಳುವ ಹೆಚ್ಚಿನ ಓದಿಗೆ ಹೋಗುವ ಯಾನ, ಕೆಲವರಿಗೆ ಜಗತ್ತು ಸುತ್ತುವ ಸಂಭ್ರಮ, ಕೆಲವರಿಗೆ ಸಂಗಾತಿಯನ್ನ ಬೆರೆಯುವ ಹಂಬಲ, ಹಲವರಿಗೆ ಆ ದೇಶದ ಹೊಸ ಗೂಡಿನಲ್ಲಿ ಕುಟುಂಬ ಕಟ್ಟೋ ಕನಸು, ಕೆಲವರಿಗೆ ಮರಳಿ ತಮ್ಮ ದೇಶಕ್ಕೆ ಹೋಗಿ ಸೇರುವ ತವಕ. ಒಂದ ಎರಡ.
ವಿಮಾನ ರನ್ವೇಯಿಂದ ಮೇಲೆ ಹಾರ್ತಿದ್ದ ಹಾಗೆ ಅದರೊಳಗೆ ಕುಳಿತಿದ್ದ ನೂರಾರು ಪ್ರಯಾಣಿಕರ ಮನಸ್ಸಲ್ಲಿ ನಿರಾಳ ಭಾವ, ಕನಸುಗಳ ಹೆಗಲೇರಿ ಆಕಾಶಕ್ಕೆ ಜಿಗಿದ ಅನುಭವ. ಆದರೆ ಈ ಭಾವ ಎಷ್ಟು ಹೊತ್ತು? ಕೆಲವೇ ಕ್ಷಣಗಳಲ್ಲಿ ಈ ಕನಸುಗಳ ತುಂಬ ತುಂಬಿಕೊಂಡಿದ್ದು ಸಾವಿನ ಭಯ. ಆ ಭಯಕ್ಕೂ ನಿಮಿಷದ ಆಯಸ್ಸು. ಸುಮಾರು 2000 ಟನ್ ತೂಕದ ಭಾರೀ ವಿಮಾನ ನೋಡ ನೋಡ್ತಿದ್ದ ಹಾಗೆ ಕಟ್ಟಡಕ್ಕೆ ಬಡಿದು ಸ್ಫೋಟಗೊಂಡೇ ಬಿಟ್ಟಿತ್ತು. ಆ ಸಮಯದಲ್ಲಿ ವಿಮಾನದಲ್ಲಿ ಬರೋಬ್ಬರಿ 58,000 ಲೀಟರ್ ಇಂಧನ ತುಂಬಿತ್ತು. ಬೆಂಕಿ ಜ್ವಾಲಾಗ್ನಿಯಾಗೋದಕ್ಕೆ ಏನೇನ್ ಬೇಕಿತ್ತು? ಸಾಮಾನ್ಯ ಮನೆಗಳಿಗೆ ಸಪ್ಲೈ ಮಾಡುವಂತಹ ವಾಟರ್ ಟ್ಯಾಂಕ್ನಲ್ಲಿ 6,000 ಲೀಟರ್ ನೀರು ಇರುತ್ತೆ. ಹೆಚ್ಚು ಕಡಿಮೆ ಅಂತಹ 10 ವಾಟರ್ ಟ್ಯಾಂಕ್ ಇಂಧನ ತುಂಬಿದ ವಿಮಾನ ನೆಲಕ್ಕೆ ಅಪ್ಪಳಿಸಿದ್ರೆ ಬೆಂಕಿಯ ಕೆನ್ನಾಲಿಗೆ ಏನನ್ನ ಉಳಿಸಬಹುದು, ಯಾರನ್ನ ಉಳಿಸಬಹುದು? ಇದು ಕಲ್ಪನೆಗೂ ಮೀರಿದಂತಹ ಪ್ರಶ್ನೆ. ಕೊನೆಗೂ ಈ ದುರಂತದಲ್ಲಿ ಮಕ್ಕಳಿಂದ ಹಿಡಿದು ವಯಸ್ಸಾದವರ ತನಕ, ಮಧ್ಯಮ ವರ್ಗದವರಿಂದ ಹಿಡಿದು ಶ್ರೀಮಂತರ ತನಕ, ಅಡುಗೆ ಕೆಲಸದವರಿಂದ ಹಿಡಿದು ಮಾಜಿ ಮುಖ್ಯಮಂತ್ರಿಯ ತನಕ ಯಾರಿಗೂ ಸಾವು ಯಾವ ಭೇದವನ್ನೂ ಮಾಡಲಿಲ್ಲ. ಇವರನ್ನೆಲ್ಲ ಬೀಳ್ಕೊಡೋದಕ್ಕೆ ಏರ್ಪೋರ್ಟ್ಗೆ ಬಂದವರೆಲ್ಲ ಮನೆ ಸೇರೋ ಮೊದಲು ವಿಮಾನದಲ್ಲಿ ಇದ್ದವರು ಸಾವಿನ ಮನೆ ಸೇರಿದ್ರು. ಅಲ್ಲಿ ಸಾವಿಗೀಡಾದವರದ್ದು ಒಬ್ಬೊಬ್ಬರದ್ದು ಒಂದೊಂದು ಕತೆ, ಒಂದೊಂದು ಕನಸು. ಅವರಲ್ಲಿ ಒಬ್ಬರು ರಾಜಸ್ಥಾನ ಮೂಲದ ಪ್ರತೀಕ್ ಜೋಶಿ. ಬ್ರಿಟನ್ನಲ್ಲಿ ಹಲವಾರು ವರ್ಷಗಳಿಂದ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ರು. ಅಲ್ಲಿಗೆ ಮನೆ ಮಾಡಿ ಪತ್ನಿ ಹಾಗೂ ಮಕ್ಕಳನ್ನು ಅಲ್ಲಿಗೆ ಕರೆಸ್ಕೊಳ್ಬೇಕು ಅನ್ನೋದು ಕೆಲವು ವರ್ಷಗಳ ಕನಸಾಗಿತ್ತು. ಪತ್ನಿ ಕೋಮಿ ವ್ಯಾಸ್ ಕೂಡ ಭಾರತದಲ್ಲಿ ವೈದ್ಯರಾಗಿ ಕೆಲಸ ಮಾಡ್ತಾ ಇದ್ರು. ಕೊನೆಗೂ ಗಂಡ ಹೆಂಡತಿ ಇಬ್ರು ಲಂಡನ್ನಲ್ಲಿ ಸೆಟಲ್ ಆಗೋದಕ್ಕೆ ಪ್ಲಾನ್ ಮಾಡ್ತಾರೆ. ಕೆಲವು ದಿನಗಳ ಹಿಂದಷ್ಟೇ ಪತ್ನಿ ಕೆಲಸಕ್ಕೆ ರಾಜೀನಾಮೆ ಕೊಡ್ತಾರೆ. ಮಕ್ಕಳ ಸ್ಕೂಲ್ ಟಿಸಿಗಳನ್ನೆಲ್ಲ ರೆಡಿ ಮಾಡ್ತಾರೆ. ಅಂತಿಮವಾಗಿ ಜೋಶಿ ದಂಪತಿಗಳು 3 ಮಕ್ಕಳ ಜೊತೆ ಲಂಡನ್ಗೆ ಹೋಗೋದಕ್ಕೆ ಟಿಕೆಟ್ ಬುಕ್ ಮಾಡ್ತಾರೆ. ಅದು ಇದೇ ಏರ್ ಇಂಡಿಯಾದ ಬೋಯಿಂಗ್ 787 ಡ್ರೀಮ್ ಲೈನರ್. ಇನ್ನು ಈ ಪ್ರತೀಕ್ ಜೋಶಿ ಓದಿದ್ದು ಬೆಳಗಾವಿಯ ಕೆಎಲ್ಇ ಮೆಡಿಕಲ್ ಕಾಲೇಜಿನಲ್ಲಿ. 2000ನೇ ಇಸ್ವಿಯಿಂದ 2005ನೇ ಇಸವಿಯ ಬ್ಯಾಚ್ನಲ್ಲಿ ಓದಿದ್ದ ಪ್ರತೀಕ್ ಜೋಶಿ ಅನೇಕ ಕನ್ನಡಿಗ ಸಹಪಾಠಿಗಳ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ರು. ಬರೋ ಸೆಪ್ಟೆಂಬರ್ನಲ್ಲಿ ತಮ್ಮ ಬ್ಯಾಚ್ನ ಸಿಲ್ವರ್ ಜೂಬ್ಲಿ ಆಚರಣೆ ಮಾಡಬೇಕು ಅಂತ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಎಲ್ಲರೂ ನಿರ್ಧಾರ ಮಾಡಿದ್ರು. ಪ್ರತೀಕ್ ಕೂಡ ಈ ಕಾರ್ಯಕ್ರಮಕ್ಕೆ ಬೆಳಗಾವಿಗೆ ಬರೋದಾಗಿ ಹೇಳಿದ್ರು. ಆದ್ರೆ ಈ ಕನಸುಗಳನ್ನೆಲ್ಲ ಬೂದಿ ಮಾಡೋ ವಿಧಿಯ ಆಟವೇ ಬೇರೆಯಾಗಿತ್ತು. ಪ್ರತೀಕ್ ಜೋಶಿಯ ಇಡೀ ಕುಟುಂಬ ಮರಳಿ ಬಾರದ ಊರಿಗೆ ಪ್ರಯಾಣವನ್ನ ಬೆಳೆಸಿದ್ದು. ಅಲ್ಲಿಗೆ ಟಿಕೆಟ್ ಬುಕ್ ಮಾಡಿದರು ಯಾರು ಅನ್ನೋದು ಮಾತ್ರ ನಮ್ಮ ಊಹೆಗೂ ಮೀರಿದ ಸಂಗತಿ.
ನಿನ್ನೆ ಸುದ್ದಿ ಕೇಳಿ ನಮಗೆಲ್ಲರಿಗೂ ತುಂಬ ಬೇಜಾರಾಗಿದೆ. ಯಾವಾಗೂ ಇದು ಅನಿರೀಕ್ಷಿತವಾದ ನ್ಯೂಸ್ ಕೇಳಿಬಿಟ್ಟು ನಮ್ಮೆಲ್ಲ ಬ್ಯಾಚ್ಮೇಟ್ಸು ತುಂಬ ಕಷ್ಟ ಆಗಿದೆ ಇದು ಇನ್ನೂ ನಂಬಲಿಕ್ಕೆ. ತುಂಬ ಒಳ್ಳೆಯ ಮನುಷ್ಯ ಅವರು.
ಇನ್ನು ಕೇರಳದ ರಂಜಿತಾ ಗೋಪಕುಮಾರ್ ಕೂಡ ದೊಡ್ಡ ಕನಸು ಕಟ್ಟಿಕೊಂಡೇ ಈ ವಿಮಾನವನ್ನ ಏರಿದ್ರು. ನರ್ಸಾಗಿ ಸರ್ಕಾರಿ ಕೆಲಸ ಮಾಡ್ತಿದ್ದ ರಂಜಿತಾ ದೀರ್ಘ ರಜೆ ಪಡೆದುಕೊಂಡು ಹೆಚ್ಚಿನ ಹಣ ಸಂಪಾದನೆ ಮಾಡಿ ಒಂದು ಸ್ವಂತ ಮನೆ ಕಟ್ಟಿಕೊಳ್ಬೇಕು ಅಂತ ಇಂಗ್ಲೆಂಡ್ನ ಆಸ್ಪತ್ರೆಯೊಂದರಲ್ಲಿ ಕೆಲಸ ಮಾಡ್ತಾ ಇದ್ರು. ತಾಯಿ ಹಾಗೂ ಇಬ್ಬರು ಮಕ್ಕಳಿಗಾಗಿ ದುಡಿಯೋದಕ್ಕೆ ಹೋಗಿದ್ದ ರಂಜಿತಾ ಇತ್ತೀಚೆಗೆ ರಜೆಗೆ ಮಕ್ಕಳನ್ನ ನೋಡೋದಕ್ಕೆ ಬಂದಿದ್ರು. ಮನೆ ನಿರ್ಮಾಣದ ಕೆಲಸ ಮುಕ್ಕಾಲು ಭಾಗ ಮುಗಿದಿತ್ತು. ಇನ್ನು ಒಂದೆರಡು ವರ್ಷ ಅಲ್ಲಿ ದುಡಿದ್ರೆ ಮನೆ ಕೆಲಸ ಮುಗಿಯುತ್ತೆ. ನಂತರ ಗೃಹ ಪ್ರವೇಶ ಮಾಡಿ ತಾಯಿ ಹಾಗೂ ಮಕ್ಕಳ ಜೊತೆ ಹುಟ್ಟೂರಿನಲ್ಲಿ ಕೆಲಸ ಮಾಡಿಕೊಂಡು ಬದುಕೋ ಕನಸು ಕಟ್ಟಿಕೊಂಡಿದ್ದಂತಹ ರಂಜಿತಾ ಈ ವಿಮಾನ ಏರೋದಕ್ಕೆ ಕೊಚ್ಚಿಯಿಂದ ಗುಜರಾತ್ಗೆ ಹೋಗಿ ಅಲ್ಲಿಂದ ಅಹಮದಾಬಾದ್ ವಿಮಾನ ನಿಲ್ದಾಣಕ್ಕೆ ಹೋಗಿದ್ರು. ಆದ್ರೆ ಸ್ವಂತ ಮನೆಯಲ್ಲಿ ಖುಷಿಯಿಂದ ಬದುಕೋ ಕನಸು ಆ ವಿಮಾನದ ಬೆಂಕಿಯಲ್ಲಿ ಕರಗಿ ಹೋಗೋದಕ್ಕೆ ಹೆಚ್ಚು ಹೊತ್ತು ಹಿಡಿಯಲೇ ಇಲ್ಲ. ಇನ್ನೊಬ್ಬಾಕೆ ಖುಷಬು ರಾಜಪುರೋಹಿತ್. ಮದುವೆಯಾಗಿ ಕೆಲವೇ ಸಮಯ ಕಳೆದಿತ್ತು. ಮದುವೆ ಮುಗಿಸ್ಕೊಂಡು ಲಂಡನ್ಗೆ ಹೋಗಿದ್ದ ಪತಿ ಮನ್ಪೂಲ್ ಸಿಂಗ್ ಅಲ್ಲಿ ಬೇಕಾದಂತಹ ವ್ಯವಸ್ಥೆ ಮಾಡಿಕೊಂಡು ಹೆಂಡತಿಗೆ ವಿಮಾನದ ಟಿಕೆಟ್ ಕಳಿಸಿದ್ರು. ಮದುವೆಯಾದ ಮೇಲೆ ಗಂಡನನ್ನ ಸೇರುವುದಕ್ಕೆ ಮೊದಲ ಬಾರಿ ವಿಮಾನ ಹತ್ತೋದಕ್ಕೆ ಅತ್ತೆ ಮಾವ ಹಾಗೂ ತಂದೆ ತಾಯಿಗಳ ಆಶೀರ್ವಾದ ಪಡೆದು ಆ ವಿಮಾನ ನಿಲ್ದಾಣಕ್ಕೆ ಕಾಲಿಡೋ ಹೊತ್ತಿಗೆ ನವವಧು ಖುಷಬುಗೆ ಲಂಡನ್ ಬದುಕಿನ ಬಗ್ಗೆ ಅದೆಷ್ಟು ಕನಸುಗಳು ಹುಟ್ಟಿಕೊಂಡಿದ್ವೋ, ಅದೆಷ್ಟು ತವಕಾಯ್ತೋ. ಆದ್ರೆ ಸಡನ್ ಆಗಿ ಸ್ವಿಚ್ ಆಫ್ ಮಾಡೋ ವಿಧಿಗೆ ಜನರ ಇಂತಹ ಭಾವನೆಗಳು ಅರ್ಥವೇ ಆಗೋದಿಲ್ಲ. ಇಲ್ಲದೆ ಹೋಗಿದ್ರೆ ಅಷ್ಟೊಂದು ಹೊಸ ಬದುಕಿನ ಕನಸು ಹೊತ್ತು ಸಾಗಿದ್ದ ಖುಷಬುಗೆ ಇದೇ ಡ್ರೀಮ್ ಲೈನರ್ ವಿಮಾನದ ಟಿಕೆಟೇ ಸಿಗ್ಬೇಕಾಗಿತ್ತ. ಏನೇನು 10 ಗಂಟೆಗಳಲ್ಲಿ ತನ್ನ ಪತ್ನಿ ಬರ್ತಾಳೆ, ಅವಳನ್ನ ಕರೆತರುವುದಕ್ಕೆ ಏರ್ಪೋರ್ಟ್ಗೆ ಹೋಗ್ಬೇಕು ಅಂತ ಲಂಡನ್ನಲ್ಲಿ ಕಾಯ್ತಿದ್ದ ಗಂಡನಿಗೆ ಈ ಸುದ್ದಿ ಎಂತಹ ಆಘಾತವನ್ನ ತಂದಿರಬೇಡ. ಇನ್ನೊಬ್ಬಾಕೆ ಪಾಯಲ್ ಕಾಟಿಕ್ ಅನ್ನೋ ವಿದ್ಯಾರ್ಥಿನಿ. ರಾಜಸ್ಥಾನದ ಉದಯಪುರದ ಈಕೆ ಲಂಡನ್ಗೆ ಹೊರಟಿದ್ದು ಉನ್ನತ ವ್ಯಾಸಂಗ ಮಾಡೋದಕ್ಕೆ. ಚಿಕ್ಕಂದಿನಿಂದಾನೂ ಬುದ್ಧಿವಂತೆಯಾಗಿದ್ದಂತಹ ಪಾಯಲ್ ಹೈಯರ್ ಸ್ಟಡಿ ಮಾಡಿ ಹೆತ್ತವರ ಕನಸನ್ನ ಸಾಕಾರಗೊಳಿಸಬೇಕು ಅನ್ನೋ ಆಸೆಯಿಂದ ಹತ್ತಿದ್ದು ಇದೇ ವಿಮಾನವನ್ನ. ಮಗಳ ಕೈಯಲ್ಲಿ ದೊಡ್ಡ ಡಿಗ್ರಿ ಬಂದ ಮೇಲೆ ದೊಡ್ಡ ಉದ್ಯೋಗ ಎಲ್ಲವೂ ತಮ್ಮ ಕುಟುಂಬದ ಬದುಕನ್ನ ಬದಲಾಯಿಸಿ ಬಿಡುತ್ತೆ ಅನ್ನೋ ಹೆತ್ತವರ ಕನಸು ಮಗಳು ಆಕಾಶಕ್ಕೆ ಹಾರಿದ 2 ನಿಮಿಷದಲ್ಲಿ ಉರಿದು ಬೂದಿಯಾಗಿತ್ತು. ಆ ಹೆತ್ತ ಜೀವಗಳ ಸಂಕಟ ಮಾತ್ರ ಈ ದುರಂತದ ಸುದ್ದಿ ಮರೆಯಾದ ಮೇಲೂ ನಿರಂತರ. ಇವರೊಂದಿಗೆ ಮಾಜಿ ಮುಖ್ಯಮಂತ್ರಿ ವಿಜಯ್ ರೂಪಾನಿ ಕೂಡ ಈ ದುರಂತ ರೂಪಿ ವಿಮಾನದಲ್ಲಿದ್ರು. ಇವರ ಸಾವಿಗೂ ಒಂದು ಲೆಕ್ಕಾಚಾರ ಅಂಟಿಕೊಂಡಿದ್ದು ವಿಚಿತ್ರ. ಈ ವಿಜಯ್ ರೂಪಾನಿಯವರಿಗೆ 1206 ಅದೃಷ್ಟ ಸಂಖ್ಯೆ. ಇದು ಅವರ ಮೊದಲ ಸ್ಕೂಟರ್ ನಂಬರ್ ಕೂಡ ಆಗಿತ್ತು. ನಂತರ ಕಾರು ಖರೀದಿಸುವಾಗಲೂ ಇದೇ 1206 ನಂಬರನ್ನೇ ತಗೋತಾರೆ.
ಬಹುತೇಕ 12 ಹಾಗೂ 6 ರೂಪಾನಿಯವರ ಲಕ್ಕಿ ನಂಬರ್ ಆಗಿತ್ತು. ದುರಂತ ಅಂದ್ರೆ ಇದೇ ಲಕ್ಕಿ ನಂಬರ್ ಸಾವಿನ ಜೊತೆಗೂ ನಂಟು ಹೊಂದಿತ್ತು. ಇವರು ಪ್ರಯಾಣ ಮಾಡಿದ ದಿನಾಂಕ ಹಾಗೂ ತಿಂಗಳು ಕೂಡ 1206 ಆಗಿತ್ತು. ಅವರು ಬೋರ್ಡಿಂಗ್ ಮಾಡಿದ ಸಮಯ 12 ಗಂಟೆ. ಅದಕ್ಕಿಂತ ಕಾಕತಾಳೀಯ ಅಂದ್ರೆ ವಿಜಯ್ ರೂಪಾನಿಯವರ ಸೀಟಿನ ಸಂಖ್ಯೆ ಕೂಡ 12 ಆಗಿತ್ತು. ಯಾವುದು ಅದೃಷ್ಟ, ಯಾವುದು ದುರಾದೃಷ್ಟ, ಯಾರು ಹೇಳೋದಕ್ಕೆ ಸಾಧ್ಯ? ಬದುಕಿನ ಲೆಕ್ಕಾಚಾರಗಳೇ ಒಂದಾಗಿದ್ರೆ ಸಾವಿನ ಲೆಕ್ಕಾಚಾರಗಳೇ ಬೇರೆಯಾಗಿರುತ್ತೆ ಅನ್ನೋದಕ್ಕೆ ಅಂತಿಮವಾಗಿ ಗುರುತೇ ಸಿಗದ ಹಾಗೆ ಕರಕಲಾದ ಮಾಜಿ ಮುಖ್ಯಮಂತ್ರಿಯ ದೇಹವೇ ಸಾಕ್ಷಿ. ಇನ್ನು ಜೇಮಿ ಮೀರ್ ಅನ್ನೋ ಇಂಗ್ಲೆಂಡ್ನ ಯುವಕ ಗುಜರಾತ್ ನೋಡೋದಕ್ಕೆ ಬಂದಿದ್ದ. ಕೆಲವು ದಿನ ಇಲ್ಲಿ ಖುಷಿಯಿಂದ ಕಳೆದು ಮತ್ತೆ ವಾಪಸ್ ತನ್ನ ದೇಶಕ್ಕೆ ಹೋಗುವಾಗ ಭಾರವಾದ ಮನಸ್ಸಿನಿಂದ ಒಂದು ಪೋಸ್ಟ್ ಹಾಕಿದ್ದ. ಭಾರತದಲ್ಲಿ ಇದು ನನ್ನ ಕೊನೆಯ ರಾತ್ರಿ ಅಂತ ಹಿಂದಿನ ರಾತ್ರಿ ಪೋಸ್ಟ್ ಹಾಕಿದ್ದ ಜೇಮಿ ವಿಮಾನ ಹತ್ತೋದಕ್ಕೆ ಸ್ವಲ್ಪ ಮೊದಲು ಬಾಯ್ ಬಾಯ್ ಇಂಡಿಯಾ ಅಂತ ಮತ್ತೊಂದು ಪೋಸ್ಟ್ ಕೂಡ ಹಾಕಿದ್ದ. ಆತ ಇಲ್ಲಿನ ಸಂಸ್ಕೃತಿ, ಆಧ್ಯಾತ್ಮ, ಯೋಗ ಇದನ್ನೆಲ್ಲ ತುಂಬಾ ಮೆಚ್ಚಿಕೊಂಡು ವಾಪಸ್ ಹೊರಟಿದ್ದ. ಆದರೆ ಭಾರತದಲ್ಲಿ ಕಳೆದ ಆ ರಾತ್ರಿಯೇ ಅವನ ಬದುಕಿನ ಕೊನೆಯ ರಾತ್ರಿಯೂ ಆಗತ್ತೆ ಅನ್ನೋದು ಯಾರಾದರೂ ಊಹಿಸೋದಕ್ಕೆ ಸಾಧ್ಯ ಇತ್ತಾ?
We are in the airport, just boarding. Goodbye, India.
Bye, goodbye.
Thank you.
10-hour flight back to England.
Going back happily, happily, happily calm.
ಇದು ಆ ವಿಮಾನದಲ್ಲಿ ಇದ್ದಂತಹ ಕೆಲವೇ ಕೆಲವು ಪ್ರಯಾಣಿಕರ ಕನಸುಗಳ ಸ್ಯಾಂಪಲ್ ಅಷ್ಟೇ. ನಾವು ಏರಿದ್ದ ವಿಮಾನ ಸೀದಾ ಸಾವಿನ ಮನೆಗೆ ಕರ್ಕೊಂಡು ಹೋಗಬಹುದು ಅನ್ನೋ ಸಣ್ಣ ಅಂದಾಜು ಇವ್ರ್ಯಾರಿಗೂ ಇರ್ಲಿಲ್ಲ. ಆದ್ರೆ ಆಕಾಶ್ ವತ್ಸ ಅನ್ನೋ ಒಬ್ಬ ಪ್ರಯಾಣಿಕ ಮಾತ್ರ ಇದರ ಸೂಚನೆಯನ್ನು ಕೊಟ್ಟಿದ್ದ. ವಿಮಾನ ಹತ್ತಿ ಕುಳಿತ ಆಕಾಶ್ಗೆ ವಿಮಾನದಲ್ಲಿ ಯಾವುದೂ ಸರಿ ಇಲ್ಲ ಅನ್ಸಿದೆ. ಅದನ್ನೇ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲೂ ಈತ ಹಂಚಿಕೊಂಡಿದ್ದ. ವಿಮಾನ ಹತ್ತಿ ಕುಳಿತಾಗ ಎಸಿ ಕೆಲಸ ಮಾಡ್ತಾ ಇರ್ಲಿಲ್ಲ, ಅಲ್ಲಿದ್ದಂತಹ ಟಚ್ ಸ್ಕ್ರೀನ್ ವರ್ಕ್ ಆಗ್ತಾ ಇರ್ಲಿಲ್ಲ, ಲೈಟ್ ಆನ್ ಆಗ್ತಾ ಇರ್ಲಿಲ್ಲ, ಯಾವುದೇ ಬಟನ್ ಕೆಲಸ ಮಾಡ್ತಾ ಇರ್ಲಿಲ್ಲ. ಇದನ್ನೆಲ್ಲ ವಿಡಿಯೋ ರೆಕಾರ್ಡ್ ಮಾಡಿ ಹರಿಬಿಟ್ಟಿದ್ದ ಆಕಾಶ್ ವತ್ಸ ಇದು ಅತಿ ಕೆಟ್ಟ ಏರ್ಲೈನ್ಸ್ ಅಂತ ಕೂಡ ಸ್ಟೇಟ್ಮೆಂಟ್ ಹಾಕಿದ್ದ. ಆದ್ರೆ ಇಂತಹ ಒಂದು ದುರಂತ ನಡಿಬಹುದು ಅನ್ನೋ ಅಂದಾಜು ಆತನಿಗೆ ಇರ್ಲಿಲ್ಲ. ಆದ್ರೆ ಇನ್ನೇನು ಹಾರಬೇಕಾಗಿದ್ದಂತಹ ವಿಮಾನವೊಂದರಲ್ಲಿ ಎಷ್ಟೆಲ್ಲ ಲೋಪದೋಷಗಳಿದೆ ಅಂದಾಗ್ಲೂ ಗಮನ ಹರಿಸಿಲ್ಲ ಅನ್ನೋದು ನಿಜಕ್ಕೂ ಕೂಡ ಆಶ್ಚರ್ಯ ಪಡಬೇಕಾದಂತಹ ವಿಚಾರ. ಅಂದ್ರೆ ತಾಂತ್ರಿಕ ದೋಷ ವಿಮಾನ ಹಾರೋದಕ್ಕೂ ಮುನ್ನವೇ ಇತ್ತು ಅನ್ನೋದಕ್ಕೆ ಆಕಾಶ್ ಮಾಡಿರೋ ಈ ವಿಡಿಯೋ ಸಾಕ್ಷಿ.
ಬಹುಶಃ ಇದನ್ನ ಗಂಭೀರವಾಗಿ ನೋಡಿದ್ರೆ ವಿಮಾನದ ದೊಡ್ಡ ಸಮಸ್ಯೆಯು ಗಮನಕ್ಕೆ ಬರ್ತಾ ಇತ್ತೋ ಏನೋ. ಈ ವೈಫಲ್ಯಕ್ಕೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ. ಇದೀಗ ಟಾಟಾ ಸಂಸ್ಥೆ ಸತ್ತವರ ಕುಟುಂಬಕ್ಕೆ ಸತ್ತವರ ಹೆಸರಲ್ಲಿ ತಲಾ ಒಂದೊಂದು ಕೋಟಿ ಕೊಡೋದಾಗಿ ಘೋಷಣೆ ಮಾಡಿದೆ. ಒಂದಲ್ಲ, ತಲೆಗೆ 100 ಕೋಟಿ ಕೊಟ್ಟರೂ ಯಾವ ಜೀವವೂ ವಾಪಸ್ ಬರುವುದಿಲ್ಲ. ಈ ವಿಮಾನ ದುರಂತಕ್ಕೆ ಎಲ್ಲೋ ಒಂದು ಕಡೆ ಬೇಜವಾಬ್ದಾರಿತನವೂ ಕಾರಣ ಆಗಿರಬಹುದು ಅನ್ನೋದನ್ನ ತಳ್ಳಿ ಹಾಕೋ ಹಾಗಿಲ್ಲ. ರತನ್ ಟಾಟಾ ತೀರಿಕೊಳ್ತಿದ್ದ ಹಾಗೆ ಟಾಟಾ ಸಂಸ್ಥೆಯ ಕ್ರೆಡಿಬಿಲಿಟಿ ಕೂಡ ಹೊರಟೋಯ್ತಾ ಅನ್ನೋ ಪ್ರಶ್ನೆಯೂ ಈಗ ಮೂಡಿದೆ. ನಿಮ್ಗೆಲ್ಲ ತಿಳಿದಿರೋ ಹಾಗೆ 2021 ಅಕ್ಟೋಬರ್ 8ನೇ ತಾರೀಕು ಏರ್ ಇಂಡಿಯಾ ಸಂಸ್ಥೆಯನ್ನ ಟಾಟಾ ಗ್ರೂಪ್ ಖರೀದಿ ಮಾಡಿತ್ತು. ಇದೆಲ್ಲದರ ಹೊರತಾಗಿ ಏರ್ ಇಂಡಿಯಾ ಖರೀದಿ ಮಾಡಿದ್ದ ಬೋಯಿಂಗ್ 787 ವಿಮಾನದ ಬಗ್ಗೆ ಹೇಳೋದಾದ್ರೆ, ಇದು ಜಗತ್ತಿನ ಅತ್ಯಾಧುನಿಕ ತಂತ್ರಜ್ಞಾನದ ಸುಸಜ್ಜಿತ ವಿಮಾನ ಅನ್ನೋದ್ರಲ್ಲಿ ಅನುಮಾನವಿಲ್ಲ. ಈ ವಿಮಾನಗಳನ್ನ ಅಮೆರಿಕ ಮೂಲದ ಪ್ರತಿಷ್ಠಿತ ಕಂಪನಿ ತಯಾರಿಸಿದೆ. ಏರ್ ಇಂಡಿಯಾ ಈಗಾಗಲೇ ಡ್ರೀಮ್ ಲೈನರ್ 787 ವಿಮಾನದ 8ನೇ ಸೀರೀಸ್ನ 27 ವಿಮಾನಗಳನ್ನ ಖರೀದಿ ಮಾಡಿದೆ. ಇಷ್ಟೇ ಅಲ್ಲ, 9ನೇ ಸರಣಿಯ 20 ವಿಮಾನಗಳಿಗೆ ಆರ್ಡರ್ ಕೂಡ ನೀಡಿದೆ. ಸಂಸ್ಥೆ ಈಗಾಗಲೇ 10ನೇ ಸರಣಿಯ ವಿಮಾನಗಳ ನಿರ್ಮಾಣದಲ್ಲಿ ತೊಡಕೊಂಡಿದೆ. ಅಂದಹಾಗೆ ಈ ವಿಮಾನಗಳಿಗೆ ಎಂಜಿನ್ ನಿರ್ಮಾಣ ಮಾಡಿಕೊಡೋದು ಮಾತ್ರ ಬ್ರಿಟನ್ ದೇಶದ ರೋಲ್ಸ್ ರಾಯ್ಸ್ ಸಂಸ್ಥೆ ಅನ್ನೋದು ವಿಶೇಷ. ಅಮೆರಿಕದ ಈ ವಿಮಾನ ತಯಾರಿಕಾ ಸಂಸ್ಥೆಯ ವಿಸ್ತಾರ ವ್ಯಾಪ್ತಿ ತಿಳಿದ್ರೆ ಯಾರಿಗಾದರೂ ಆಶ್ಚರ್ಯ ಆಗದೆ ಇರುವುದಿಲ್ಲ. ಜಗತ್ತಿನ ಪ್ರತಿಷ್ಠಿತ ಏರ್ಲೈನ್ಸ್ ಸಂಸ್ಥೆಗಳಾದಂತಹ Air Cap, Air Canada, Air Lease, Air New Zealand, Air Nippon, Air American, Britain Airways, China Airways, Emirates, Etihad Airways, Japan Airlines, Lufthansa, Qatar Airways, United Airlines ಮುಂತಾದ ವಿಮಾನ ಸಂಸ್ಥೆಗಳು ಈಗಾಗಲೇ 1,000ಕ್ಕೂ ಹೆಚ್ಚು ವಿಮಾನಗಳನ್ನ ಖರೀದಿ ಮಾಡಿವೆ. ಅಷ್ಟೇ ಅಲ್ಲ, ಇನ್ನು 1,000ಕ್ಕೂ ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನಗಳಿಗೆ ಆರ್ಡರ್ ಸಿಕ್ಕಿದ್ದು ನಿರ್ಮಾಣ ಹಂತದಲ್ಲಿದೆ. ಯುನೈಟೆಡ್ ಏರ್ಲೈನ್ಸ್ ಅನ್ನೋ ಒಂದೇ ಸಂಸ್ಥೆ ಈ ಕಂಪನಿಯಿಂದ 221 ವಿಮಾನಗಳನ್ನ ಖರೀದಿ ಮಾಡಿದ್ದು ಇಲ್ಲಿನ ದಾಖಲೆ. ಮಾಡೆಲ್ಗಳ ಮೇಲೆ ಈ ವಿಮಾನಗಳ ದರ ಹೆಚ್ಚು ಕಡಿಮೆ ಇದ್ರೂ ಒಂದು ಡ್ರೀಮ್ ಲೈನರ್ ಬೋಯಿಂಗ್ ಬೆಲೆ 2,000ರಿಂದ 3,000 ಕೋಟಿಯಷ್ಟಿದೆ. ದೂರದ ಪ್ರಯಾಣಕ್ಕಾಗಿಯೇ ವಿಶೇಷವಾಗಿ ನಿರ್ಮಿಸಲಾಗಿರುವಂತಹ ಈ ವಿಮಾನದಲ್ಲಿ 1 ಲಕ್ಷ ಲೀಟರ್ ಇಂಧನವನ್ನ ತುಂಬಬಹುದಾಗಿದೆ. ಸರಿಸುಮಾರು 1 ಲಕ್ಷ ಕಿಲೋಮೀಟರ್ ದೂರ ನಿರಂತರವಾಗಿ ಹಾರಬಲ್ಲ ಸಾಮರ್ಥ್ಯ ಇರೋ ಈ ಡ್ರೀಮ್ ಲೈನರ್ 787 ವಿಮಾನಕ್ಕೆ ಒಂದು ಬಾರಿ ಎಷ್ಟು ಇಂಧನ ತುಂಬಿಸಬೇಕು ಅನ್ನೋದು ಆ ಸಮಯದಲ್ಲಿ ಪ್ರಯಾಣಿಸುವ ಪ್ರಯಾಣಿಕರ ಸಂಖ್ಯೆ, ಹಾರಾಟದ ದೂರ, ಸಾಗಿಸೋ ಸಾಮಗ್ರಿಗಳ ತೂಕ ಹಾಗೂ ಹವಾಮಾನದ ಪರಿಸ್ಥಿತಿಗಳ ಮೇಲೆ ಅವಲಂಬಿತವಾಗಿರುತ್ತೆ. ಇದೇ ಆಧಾರದ ಮೇಲೆ ಬೋಯಿಂಗ್ 787 ಡ್ರೀಮ್ ಲೈನರ್ಗೂ 58,000 ಲೀಟರ್ ಇಂಧನವನ್ನ ತುಂಬಿಸಲಾಗಿತ್ತು. ಆದ್ರೆ ಆ ಇಂಧನ ವಿಮಾನ ಹಾರಾಟಕ್ಕೆ ಬದಲಾಗಿ ವಿಮಾನ ಉರಿದು ಹೋಗೋದಕ್ಕೆ ಖರ್ಚಾಯಿತು ಅನ್ನೋದು ಮಾತ್ರ ವಿಧಿಯ ವಿಪರೀತ. ಈ ದುರಂತಕ್ಕೆ ನಿಖರವಾದ ಕಾರಣಗಳ ಬಗ್ಗೆ ಇನ್ನೂ ತನಿಖೆ ನಡೀತಾ ಇದೆ. ಬ್ಲ್ಯಾಕ್ ಬಾಕ್ಸ್ ಮೂಲಕ ಕೊನೆಯ ಕ್ಷಣಗಳಲ್ಲಿ ವಿಮಾನದ ಒಳಗೆ ಏನೇನು ನಡೀತು ಅನ್ನೋ ಒಂದಷ್ಟು ಮಾಹಿತಿ ಸಿಗಬಹುದು. ಏನೇ ಆದ್ರೂ ಸದ್ಯಕ್ಕಂತೂ ಇಂತಹ ಒಂದು ಕರಾಳ ದುರಂತವನ್ನ ಅರಗಿಸಿಕೊಳ್ಳೋದು ಮಾತ್ರ ಕಷ್ಟವೇ ಸರಿ.